ನನ್ನ ಹುಡುಗಿ ಶ್ರೀಯುಕ್ತ, ವಯಸ್ಸು ಹತ್ತೊಂಬತ್ತು. ಇವಳು ಒಂದು ತಿಂಗಳ ಹಿಂದೆ ಮುಖದ ಮೇಲೆ ಬಿಸಿನೀರನ್ನು ಚೆಲ್ಲಿಕೊಂಡಿದ್ದಾಳೆ. ನೋವು ಮಾಯವಾಗಿದೆ, ಅದರ ಮುಖದ ಮೇಲೆ ಕಪ್ಪು ಕೆಲೆ ಬಿದ್ದಿದೆ. ಎರಡು, ನನ್ನ ಹುಡುಗ ಓಂಕಾರ, ವಯಸ್ಸು ಹದಿನೆಂಟು. ಅವನು ಒಂದು ವರ್ಷದವನಿದ್ದಾಗ ಬಿಸಿನೀರ ಪಾತ್ರೆಯಲ್ಲಿ ಬಿದ್ದುಬಿಟ್ಟ. ಅವನ ಕೈಗೆ ಕಲೆಯಿದೆ ಮತ್ತು ಚರ್ಮ ಮುದುಡಿದ ಹಾಗಿದೆ. ಆದರೆ ಕೈ ಪೂರ್ಣ ಸರಳವಾಗ ಸರಳವಾಗುವುದಿಲ್ಲ. ಇದಕ್ಕೆ ಏನಾದರೂ ಉಪಾಯವಿದ್ದರೆ ತಿಳಿಸಿ.
ಇದು ಹೋಗೋದು ಒಂದು ಎರಡೇ ಪದಾರ್ಥದಲ್ಲಿ. ಅದನ್ನು ನಾನು ನಿಮ್ಗೆ ಹೇಳ್ತೀನಿ, ದಯಮಾಡಿ ಮಾಡ್ಕೊಳ್ಳಿ. ಪ್ರತಿದಿನ ಎಳನೀರನ್ನು ತೆಗೆದು ಆ ಜಾಗಕ್ಕೆ ಒಂದು ಹಚ್ಚಿದ್ರೆ ಒಂದು ನಿಮಿಷ ಒಣಗೋಗುತ್ತೆ. ಹತ್ತಿಯಲ್ಲಿ ಅದ್ದಿ ಅದನ್ನು ಅದ್ರ ಮೇಲೆ ಎಲ್ಲಿ ಸುಟ್ಟಿದೆಯೋ ಆ ಭಾಗಕ್ಕೆ ಇಡಿ. ಅದನ್ನು ಒಂದು ಅರ್ಧ ಗಂಟೆ ಆದರೂ ತೇವಾಂಶ ಅಲ್ಲಿ ಇರಬೇಕು. ಈ ರೀತಿ ಪ್ರತಿದಿನ ಮಾಡ್ತಾ ಬಂದರೆ.
Bhojana.